ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರೌಢಶಾಲಾ ಮಕ್ಕಳಿಗಾಗಿ ಒಂದು ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಅದೇ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅವರು ಮಾಡ್ತಿರೋ ಅಂಥ ಒಂದು ಕಾರ್ಯಕ್ರಮ. ಇದು ಇಸ್ರೋ ಅಡಿಯಲ್ಲಿ ನಡೀತಾ ಇರೋಂಥ ಕಾರ್ಯಕ್ರಮ. ಯಾರ್ಯಾರು 8th standard ಮುಗಿಸಿ 9th standard ಓದ್ತಾ ಇದ್ದೀರಿ ಅಂಥ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನಲ್ಲಿ. 9th standard ಓದ್ತಾ ಇರಬೇಕು ವಿದ್ಯಾರ್ಥಿ, ಅವ್ರಿಗೋಸ್ಕರ ಈ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಅಂತರಿಕ್ಷ ಜಿಜ್ಞಾಸ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಒಂದು ಹೆಸರು ಕೊಟ್ಟಿದ್ದಾರೆ. ಇದು ಇಸ್ರೋ ಅಂಡರಲ್ಲಿ ನಡೀತಾ ಇರೋದು. science, ಟೆಕ್ನಾಲಜಿ ಮತ್ತು ಇಂಜಿನಿಯರಿಂಗ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಬಗ್ಗೆ ವಿದ್ಯಾರ್ಥಿಗಳಿಗೆ, ಯುವ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸೋಂಥ ಕಾರ್ಯಕ್ರಮ ಇದಾಗಿದೆ. ಇದರಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ವಿದ್ಯಾರ್ಥಿಗಳಿಗೆ ಇನೋವೇಟಿವ್ ಆಕ್ಟಿವ್ ಲರ್ನಿಂಗ್ ಕಂಟೆಂಟ್ ಅಂತೇಳಿ ಸ್ಪೇಸ್ ಬಗ್ಗೆ ಅರಿವು ಮೂಡಿಸ್ತಿದ್ದಾರೆ. ಸ್ಪೇಸ್ science ಟೆಕ್ನಾಲಜಿ ಬಗ್ಗೆ ಮತ್ತು ಅದ್ರ ಯಾವ ರೀತಿ ಉಪಯೋಗಿಸೋದು ಅಂದರೆ ಅಪ್ಲಿಕೇಶನ್ಸ್, ಆ ಥರದ ಕೋರ್ಸ್, ಆ ಥರದ ಐಡಿಯಾಸ್ನ ಹುಡುಗರಿಗೆ ಈಗಲಿಂದನೇ ಡೆವಲಪ್ ಮಾಡ್ಕೊಳ್ಳೋಕ್ಕೋಸ್ಕರ scientific temper and giving wings to their imagination ಅಂದರೆ ಅವ್ರಿಗೆ ಈಗಲಿಂದನೇ ಸ್ಪೇಸ್ ಬಗ್ಗೆ ಹೆಚ್ಚು ಒಲವು ಮೂಡ್ಸೋಕ್ಕೋಸ್ಕರ ಈ ಕಾರ್ಯಕ್ರಮ ಇಸ್ರೋ ಅಂಡರಲ್ಲಿ ನಡೀತಾ ಇರೋಂಥ ಒಂದು ಉತ್ತಮವಾದ ಕಾರ್ಯಕ್ರಮ. ಇದರಲ್ಲಿ ಯಾರೆಲ್ಲ ಭಾಗವಹಿಸ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಆಲ್ರೆಡಿ ಹೇಳಿದ್ದೀನಿ ನಾನು, 8th ಮುಗಿಸಿ 9th ಓದ್ತಾ ಇರೋಂಥ ವಿದ್ಯಾರ್ಥಿಗಳು ಅವರು ಈ ಕಾರ್ಯಕ್ರಮಕ್ಕೆ ಎಲಿಜಿಬಲ್ ಆಗ್ತೀರಿ. 8ನಲ್ಲಿ ಓದಿ ಮುಗಿಸಿ ಅದರಲ್ಲಿ ಹೆಚ್ಚು ಅಂಕ ಗಳಿಸಿರೋ ಅಂಥ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸ್ಬೋದು. ಇದೊಂದು ಯುವ ವಿಜ್ಞಾನಿ ಅನ್ನೋ ಒಂದು ಹೆಸರನ್ನ ಕೊಟ್ಟಿದ್ದಾರೆ. ಯುವ ವಿಜ್ಞಾನಿ ಕಾರ್ಯಕ್ರಮ ಅಂತೇಳಿ ಇದಕ್ಕೊಂದು ಹೆಸರು ಕೊಟ್ಟು ಈ ಕಾರ್ಯಕ್ರಮನ ಆಯೋಜಿಸ್ತಾ ಇದ್ದಾರೆ. ಕೆಲವು ಇಂಪಾರ್ಟೆಂಟ್ ಡೇಟ್ಸ್ಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಆಲ್ರೆಡಿ ಈ ಕಾರ್ಯಕ್ರಮ ಅನೌನ್ಸ್ಮೆಂಟ್ ಆಗಿದೆ. ಫೆಬ್ರವರಿ 24ರಿಂದ ಇದರ ಎನ್ರೋಲ್ಮೆಂಟ್ ನಡೀತಾ ಇದೆ. ದಾಖಲಾತಿ ರಿಜಿಸ್ಟ್ರೇಷನ್ನು ಸ್ಟಾರ್ಟ್ ಆಗಿದೆ ಫೆಬ್ರವರಿ 24ಕ್ಕೆ. ರಿಜಿಸ್ಟ್ರೇಷನ್ನು ಎಂಡ್ ಆಗ್ತಾ ಇರೋದು ಮಾರ್ಚ್ 23. ಡೇಟ್ ನೆನ್ಪಿಟ್ಕೊಳ್ಳಿ, ಮಾರ್ಚ್ 23ಕ್ಕೆ ಇದು ಕೊನೆ ಆಗ್ತಾ ಇದೆ. ಯಾರ್ಯಾರೆಲ್ಲ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ಅಂದರೆ ಸ್ಪೇಸ್ ಬಗ್ಗೆ ಇಂಟ್ರೆಸ್ಟ್ ಇದೆ ಮತ್ತು ಸೈಂಟಿಸ್ಟ್ ಆಗಬೇಕು ಅನ್ನುವಂಥ ವಿದ್ಯಾರ್ಥಿಗಳ ಆಸೆ ಏನಿದೆ ಅಂಥ ವಿದ್ಯಾರ್ಥಿಗಳೆಲ್ಲ ಮಾರ್ಚ್ 23ರೊಳಗೆ ಈ ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸಲಿಕ್ಕೆ ಅನುವು ಮಾಡ್ಕೊಳ್ಳಿ. ಇದರ ಲಾಸ್ಟ್ ಡೇಟ್ ಬಂದು ಮಾರ್ಚ್ 23. ಮತ್ತು ಇದರಲ್ಲಿ ಸೆಲೆಕ್ಷನ್ ಲೀಸ್ಟ್ ಅಂತ ಬಿಡ್ತಾರೆ. ಸೆಲೆಕ್ಷನ್ ಲೀಸ್ಟ್ ಬಂದು ಏಪ್ರಿಲ್ 7ನೇ ತಾರೀಕಿರುತ್ತೆ. ಅದೇ ರೀತಿ ಸೆಲೆಕ್ಟೆಡ್ ಸ್ಟೂಡೆಂಟ್ಸು ಮೇ 18ಕ್ಕೆ ಅಲ್ಲಿ ಇಸ್ರೋದಲ್ಲಿ ಹೋಗಿ ರಿಪೋರ್ಟ್ ಮಾಡ್ಕೋಬೇಕಾಗತ್ತೆ. ಇದು ಮೇ 19ರಿಂದ ನಿಮಗೆ ಈ ಕಾರ್ಯಕ್ರಮ ಚಾಲೂ ಆಗುತ್ತೆ. ಮೇ 31ಕ್ಕೆ ಈ ಕಾರ್ಯಕ್ರಮ ಎಂಡಾಗುತ್ತೆ. ಒಟ್ಟು 12 ದಿನಗಳ ಕಾರ್ಯಕ್ರಮ ಇದಾಗಿದೆ. ಯಾವ ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆ ರಿಸರ್ಚ್ ಬಗ್ಗೆ ಮತ್ತು ಅದನ್ನು ಸ್ಪೇಸಲ್ಲಿ ಯಾವ ರೀತಿ ಉಪಯೋಗಿಸ್ಕೊಂತ ಇದ್ದೀವಿ ನಾವು ದಿನನಿತ್ಯ ಬಳಕೆಯಲ್ಲಿ, ಅದ್ರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಡೇಟ್ಗಳು ನೀವು ನೆನ್ಪಿಟ್ಕೋಬೇಕು. March 23 last date, April 7ನೇ ತಾರೀಕು ಫಸ್ಟ್ ಲಿಸ್ಟ್ ಬಿಡ್ತಾರೆ. ಸೆಲೆಕ್ಟೆಡ್ ಸ್ಟೂಡೆಂಟ್ಸ್ ಏನಿದ್ದೀರಿ, ಮೇ 18ನೇ ತಾರೀಕು ಇಸ್ರೋದಲ್ಲಿ ನೀವು ರಿಪೋರ್ಟ್ ಮಾಡ್ಕೋಬೇಕು. 19ರಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಮೇ 31ಕ್ಕೆ ಎಂಡಾಗುತ್ತೆ. ಒಟ್ಟು 12 ದಿನಗಳ ಕಾರ್ಯಕ್ರಮ ಯುವ ವಿಜ್ಞಾನಿ ಕಾರ್ಯಕ್ರಮ ಇದಾಗಿರುತ್ತೆ. ಇದರಲ್ಲಿ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋತಾರೆ ವಿದ್ಯಾರ್ಥಿಗಳನ್ನ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈಗ marks obtained in class 8th exam, ಯಾರು 8ತಲ್ಲಿ ಹೆಚ್ಚು ಅಂಕ ಗಳಿಸಿರ್ತಾರಲ್ಲ ಅವ್ರಿಗೆ 50% ಸೀಟ್ ರಿಸರ್ವೇಷನ್ ಕೊಟ್ಟಿದ್ದಾರೆ. ತುಂಬ ಹೆಚ್ಚು ಅಂಕ ಗಳಿಸಿರಬೇಕು 8ತಲ್ಲಿ, ಅವ್ರನ್ನ 50% ಸೆಲೆಕ್ಷನ್ ಮಾಡ್ಕೊತಾರೆ. ಅದೇ ರೀತಿ ಒಂದು ಆನ್ಲೈನ್ ಕ್ವಿಜ್ ಅಂತ ಕೊಡ್ತಾರೆ. ಈಗ ನೀವು ಅಪ್ಲೈ ಮಾಡಿದ್ರೆ ನಿಮಗೊಂದು ನಂಬರ್, ನಿಮಗೊಂದು ಟೈಮ್ ಕೊಡ್ತಾರೆ. ಆ ಟೈಮ್ನಲ್ಲಿ ನಿಮಗೆ ಮೊಬೈಲಲ್ಲಿ ಕ್ವಿಜ್ ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮದಲ್ಲಿ ನೀವು ಚೆನ್ನಾಗೇ ಆನ್ಸರ್ನೆಲ್ಲ ಹೆಚ್ಚು ಆನ್ಸರ್ಸ್ನ ಕರೆಕ್ಟ್ ಕೊಟ್ಟಿದ್ರೆ ನಿಮಗೆ 10% ಇದಕ್ಕೆ ಸೆಲೆಕ್ಷನ್ ಆಗೋ ಎಲಿಜಿಬಿಲಿಟಿ ಇರುತ್ತೆ. ಅದೇ ರೀತಿ ನೀವು ಸ್ಟೇಟ್ ಲೆವೆಲ್ಲು science ಎಕ್ಸಿಬಿಷನ್ ಇರ್ಬೋದು, ಈ ಥರದ ಕ್ವಿಜ್ ಕಾರ್ಯಕ್ರಮ ಈ ಥರದಲ್ಲಿ ಭಾಗವಹಿಸಿದರೆ ನಿಮಗೆ 10% ಅಂದರೆ ಆ ಸರ್ಟಿಫಿಕೇಟ್ನ ನೀವು ಎನ್ರೋಲ್ ಮಾಡಬೇಕಾಗುತ್ತೆ. ಎನ್ರೋಲ್ಮೆಂಟಲ್ಲಿ ಅದು ಅಪ್ಲೋಡ್ ಮಾಡಬೇಕು. ನೀವು ಸರ್ಟಿಫಿಕೇಟು ಅಪ್ಲೋಡ್ ಮಾಡಿದರೆ ನಿಮಗೆ 10% ಆಫ್ the ಏನು ಸೆಲೆಕ್ಟೆಡ್ ಸ್ಟೂಡೆಂಟ್ಸ್ ಇರ್ತಾರೆ ಅವ್ರಿಗೆ ಇಲ್ಲಿ 10% ರಿಸರ್ವೇಷನ್ ಕೊಟ್ಟಿದ್ದಾರೆ. ಅದೇ ರೀತಿ ಮ್ಯಾಥ್ಸ್ ಒಲಿಂಪಿಯಾಡು ಏನಾರ ಡಿಸ್ಟಿಕ್ ಲೆವೆಲ್ಲು, ಸ್ಟೇಟ್ ಲೆವೆಲ್ ಟಾಪಲ್ಲಿ ಬಂದಿದ್ದರೆ ಅದ್ರ ಸರ್ಟಿಫಿಕೇಟ್ಸ್ ಏನಾದ್ರು ಇತ್ತು ಅಂದರೆ ನಿಮಗೆ 5% ಸೀಟ್ ರಿಸರ್ವೇಷನ್ ಇರುತ್ತೆ. ಅದರಲ್ಲಿ ಬೇಕಾದರೂ ನೀವು ಸೆಲೆಕ್ಟ್ ಆಗ್ಬೋದು. ಅದೇ ರೀತಿ ಸ್ಪೋರ್ಟ್ಸಲ್ಲೂ ಸಹ ನೀವೇನಾದ್ರು ಸ್ಟೇಟ್ ಲೆವೆಲ್ಲು, ನ್ಯಾಷನಲ್ಸ್ ಲೆವೆಲಲ್ಲಿ ಕಾಂಪೀಟ್ ಮಾಡಿರೋ ಸರ್ಟಿಫಿಕೇಟ್ ನೀವು ಎನ್ರೋಲಲ್ಲಿ ತೋರಿಸಿದ್ರೆ ನಿಮಗೆ 5% ರಿಸರ್ವೇಷನ್ ಇರುತ್ತೆ. ಅದೇ ರೀತಿ NCC, NSS ಈ ಥರ ಏನಾದರೂ ಕ್ಯಾಂಪನ್ನು ಅಟೆಂಡ್ ಮಾಡಿದರೆ ಅವ್ರಿಗೂ ಸಹ 5% ಸೀಟ್ನ ಇಲ್ಲಿ ರಿಸರ್ವೇಷನ್ ಕೊಡ್ತಾ ಇದ್ದಾರೆ. ಮತ್ತು ನೀವೇನು ನಿಮ್ಮ ಸ್ಕೂಲ್ ಏನಿದೆ ಅದು ರೂರಲಲ್ಲಿ ಬರೋಂಗಿದ್ರೆ 15% ಸೀಟ್ ರಿಸರ್ವೇಷನ್ ಕೊಡ್ತಿದ್ದಾರೆ. ಇದನ್ನು ನೋಡ್ಕೋಬೇಕು ನೀವು. ಈ ಚಾರ್ಟ್ ನೋಡಿಕೊಂಡು ನೀವು ಯಾವ್ಯಾವುದ್ರಲ್ಲಿ ನೀವು ಎಲಿಜಿಬಲ್ ಆಗೋಕ್ಕೆ ಅವಕಾಶ ಇದೆ ಅದನ್ನು ಉಪಯೋಗಿಸ್ಕೊಂಡು ಆ ಸಂಬಂಧಪಟ್ಟ ದಾಖಲಾತಿಗಳನ್ನ ಅಪ್ಲೋಡ್ ಮಾಡಿಕೊಂಡು ನೀವು ಇದರಲ್ಲಿ ಭಾಗವಹಿಸ್ಬೋದು. ತುಂಬ ಒಂದು ಉತ್ತಮವಾದ ಕಾರ್ಯಕ್ರಮ ಯುವ ವಿಜ್ಞಾನಿ ಕಾರ್ಯಕ್ರಮ ಇದಾಗಿರುತ್ತೆ. ತುಂಬ ಒಂದು ಉತ್ತಮವಾದ ಕಾರ್ಯಕ್ರಮ. ಜೊತೆಗೆ ನಿಮಗೆ ನೀವು ಯಾವ ಊರಿಂದ ಹೊರಡ್ತೀರಿ ಅಲ್ಲಿಂದ ಬೆಂಗಳೂರು ಇಸ್ರೋ ಸೆಂಟರ್ಗೆ ಹೋಗೋವರೆಗೂ ಏನು ನಿಮ್ಮದು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಬರುತ್ತೆ, ಆ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ನ ಅವರು ಕೊಡ್ತಾ ಇದ್ದಾರೆ. ಮತ್ತು ಅಲ್ಲಿ ನಿಮಗೆ ಫ್ರೀ ಬೋರ್ಡಿಂಗ್, ಲಾಡ್ಜಿಂಗ್ ಎಲ್ಲ ಫ್ರೀ ಇರುತ್ತೆ. ನಿಮಗೆ ಅಪ್ ಆ್ಯಂಡ್ ಡೌನ್ ಟ್ರೈನಲ್ಲಿ ಬರೋಂಗಿದ್ರೆ ಟ್ರೈನಿಂದ ಟಿಕೆಟಿಂದು ಫೇರ್ನ ಕೊಡ್ತಾ ಇದ್ದಾರೆ.
ಇಸ್ರೋ ಕಡೆಯಿಂದ. ಮತ್ತು ಅಲ್ಲಿ ಎಲ್ಲ ನಿಮಗೆ ಫ್ರೀ ಇರುತ್ತೆ. ನಿಮಗೆ ಯಾರ್ಯಾರು ನಿಮಗೆ ರಿಸರ್ಚ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ ಅಂಥ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸ್ಬೋದು. Thank you. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೇ ಥರದ ಮುಂದಿನ ಕಾರ್ಯಕ್ರಮಗಳು ನಡೀತಾ ಇದ್ದರೆ ನಾವು ಇದನ್ನು ನಿಮಗೆ ತಲುಪಿಸ್ತೀವಿ. ಯಾರ್ಯಾರು ಇನ್ನೂ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಸಿಗುತ್ತೆ. ಮುಂದೆ ನಡೆಯುವಂಥ ಉತ್ತಮವಾದ ಕಾರ್ಯಕ್ರಮಗಳ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಹೋಗ್ತೀವಿ. Thank you.